ಮಾನವನ ಬದುಕಿಗೆ ನೀರು ಮತ್ತು ಬೆಳಕು ಅತ್ಯಗತ್ಯ ಮತ್ತು ಅನಿವಾರ್ಯ ನಗರ ಪಟ್ಟಣಗಳಲ್ಲಿ ಒಂದೆರಡು ದಿನ ನಲ್ಲಿಯಲ್ಲಿ ನೀರು ಬಾರದಿದ್ದರೆ ಅಥವಾ ವಿದ್ಯುತ್ ಪೂರೈಕೆಯಲ್ಲಿ ವ್ಯತ್ಯಯವಾದರೆ ಜನ ಕಂಗಾಲಾಗಿ ಹೋಗುತ್ತಾರೆ ಆದರೆ ಮೈಸೂರಿನ ಈ ಮನೆಯವರಿಗೆ ತಿಂಗಳುಗಟ್ಟಲೆ ನೀರು ಬಾರದಿದ್ದರೂ ಚಿಂತೆ ಇಲ್ಲ ಅಥವಾ ವಾರವಿಡೀ ವಿದ್ಯುತ್ ಪೂರೈಕೆ ಆಗದಿದ್ದರೂ ಆತಂಕ ಪಡುವುದಿಲ್ಲ ಏಕೆ ಗೊತ್ತೇ ಈ ಮನೆಯವರು ಮಳೆಯ ನೀರನ್ನು ವೈಜ್ಞಾನಿಕವಾಗಿ ಸಂಗ್ರಹಿಸುತ್ತಾರೆ ಜೊತೆಗೆ ಛಾವಣಿಯ ಮೇಲೆ ವಿದ್ಯುತ್ ಉತ್ಪಾದಿಸುತ್ತಾರೆ ಈ ಕುರಿತು ಒಂದು ವರದಿ ಮನಸ್ಸಿದ್ದರೆ ಮಾರ್ಗ ಅನ್ನುವ ಹಾಗೆ ಮಳೆ ನೀರನ್ನು ವೈಜ್ಞಾನಿಕವಾಗಿ ಸಂಗ್ರಹಿಸಿದರೆ ವರ್ಷಪೂರ್ತಿ ಬಳಸಬಹುದು ಛಾವಣಿಯ ಮೇಲೆ ಸೌರ ಫಲಕ ಅಳವಡಿಸಿದರೆ ಮನೆ ಬಳಕೆಗೆ ಅಗತ್ಯವಾದ ವಿದ್ಯುತ್ ಉತ್ಪಾದನೆ ಮಾಡುವುದಷ್ಟೇ ಅಲ್ಲ ಈ ವಾಹನದ ಬ್ಯಾಟರಿಯನ್ನು ಚಾರ್ಜ್ ಮಾಡಬಹುದು ಇದಕ್ಕೆ ಮೈಸೂರಿನ ಪರಿಸರ ತಜ್ಞ ಕಿಕ್ಕೇರಿ ರಮೇಶ್ ಅವರ ಈ ಮನೆ ಜ್ವಲಂತ ಸಾಕ್ಷಿಯಾಗಿದೆ ಪ್ರಕೃತಿ ದತ್ತ ಶಕ್ತಿಯನ್ನು ಬಳಸಿಕೊಂಡು ಜಲ ಹಾಗೂ ವಿದ್ಯುತ್ ಉಳಿತಾಯ ಮಾಡಿ ತಮ್ಮದೇ ಆದ ರೀತಿಯಲ್ಲಿ ಪ್ರಕೃತಿಯ ಉಳಿವಿನ ಕಡೆಗೆ ಮುನ್ನುಡಿ ಬರೆದಿದ್ದಾರೆ ಒಂದು ಚದರ ಮನೆ ಇದ್ರೂ ಸಹ ನೀವು ಸುಮಾರು ಒಂದು ಮೂರುವರೆ ಸಾವಿರ ಲೀಟರ್ನಷ್ಟು ನೀರನ್ನ ನೀವು ಶೇಖರಣೆ ಮಾಡಿರಬಹುದು ಅಂದರೆ ಹತ್ತು ಚದರ ಮನೆಯಲ್ಲಿ ನೀವು ಸರಿಸುಮಾರು ಮೂವತ್ತೈದು ಸಾವಿರ ಲೀಟರ್ನಷ್ಟು ನೀರನ್ನು ಶೇಖರಣೆ ಮಾಡ್ಕೋಬಹುದು ಆ ರೀತಿಯ ನೀರನ್ನು ನಾವು ಶೇಖರಣೆ ಮಾಡಿ ಉಪಯೋಗಕ್ಕೆ ತೊಡಕೊಂಡ್ರೆ ನಮ್ಮ ಮೇಲೆ ಮಾತ್ರ ಅಲ್ಲ ಸರ್ಕಾರದ ಮೇಲೆ ಸಹ ಅದರ ಭಾರ ಕಡಿಮೆ ಆಗುತ್ತೆ ಮಳೆಗಾಲದಲ್ಲಿ ಛಾವಣಿಯ ಮೇಲೆ ಬಿದ್ದು ವ್ಯರ್ಥವಾಗಿ ಹರಿದು ಚರಂಡಿ ಸೇರುವ ಮಳೆಯ ನೀರನ್ನು ಶೇಖರಣೆ ಮಾಡಿ ಅತ್ಯಂತ ಕಡಿಮೆ ವೆಚ್ಚದಲ್ಲಿ ವೈಜ್ಞಾನಿಕವಾಗಿ ಶುದ್ದೀಕರಿಸಿ ದಿನ ಬಳಕೆಗೆ ಮತ್ತು ಕುಡಿಯಲು ಬಳಸಬಹುದೆಂಬುದನ್ನು ತೋರಿಸಿಕೊಟ್ಟಿರುವ ಕಿಕ್ಕೇರಿ ರಮೇಶ್ ಮಿತವ್ಯಯ ಮತ್ತು ಪುನರ್ಬಳಕೆಯ ಮಂತ್ರದೊಂದಿಗೆ ಸುಸ್ಥಿರ ಅಭಿವೃದ್ಧಿ ಸಾಧ್ಯ ಎಂಬುದನ್ನು ನಿರೂಪಿಸಿದ್ದಾರೆ ದೊಡ್ಡವರು ಹೇಳಿದ್ದಾರೆ ಓಡುವ ನೀರನ್ನು ತೆವಳುವಂತೆ ಮಾಡು ತೆವಳುವ ನೀರನ್ನು ನಿಲ್ಲುವಂತೆ ಮಾಡು ನಿಂತ ನೀರನ್ನು ಇಂಗಿಸು ಅಥವಾ ನಿಂತ ನೀರನ್ನು ಅಂತ ಸೊ ನಮ್ಮ ಮನೆಯಲ್ಲೂ ಸಹ ನಾವು ಮಳೆ ನೀರನ್ನು ಶೇಖರಿಸಿ ಉಪಯೋಗಿಸ್ತಾ ಇದ್ದೀವಿ ಅದು ಮಳೆಗಾಲವೇ ಇರಲಿ ಚಳಿಗಾಲವೇ ಇರಲಿ ಬೇಸಿಗೆಯೇ ಇರಲಿ ಇವರ ಮನೆಯಲ್ಲಿ ನೀರಿನ ಸಮಸ್ಯೆ ಬಾರದಂತೆ ವಿನ್ಯಾಸ ಮಾಡಿದ್ದಾರೆ ನೀರಿನ ಮಹತ್ವ ಅರಿತಿರುವ ಇವರು ಮನೆಯ ಮಹಡಿಯ ಮೇಲೆ ಬೀಳುವ ಮಳೆ ನೀರನ್ನು ಮನೆಯ ಆವರಣದಲ್ಲಿ ನಿರ್ಮಿಸಿರುವ ಬೃಹತ್ ನೀರಿನ ತೊಟ್ಟಿಯಲ್ಲಿ ಸಂಗ್ರಹಿಸುತ್ತಾರೆ ಜೊತೆಗೆ ಸ್ವತಃ ತಾವೇ ಅಭಿವೃದ್ಧಿಪಡಿಸಿರುವ ಫಿಲ್ಟರ್ನಿಂದ ಮಳೆ ನೀರನ್ನು ಮತ್ತೊಮ್ಮೆ ಶುದ್ಧೀಕರಿಸಿ ಕುಡಿಯಲು ಯೋಗ್ಯವಾಗುವಂತೆ ಮಾಡಿದ್ದಾರೆ ಸುಮಾರು ಚದರಡಿ ಇದೆ ಮಳೆ ನೀರಿನ ಮಳೆ ನೀರಿನ ಫಿಲ್ಟರ್ ಮೂಲಕ ಸಂಪ್ಗೆ ಹಿಡಿದಿಟ್ಟು ಸಂಪಿಂದ ನಾವು ಸೋಲಾರ್ ಪಂಪಿಂದ ಮೇಲುಗಡೆಗೆ ಪಂಪ್ ಮಾಡಿಕೊಂಡು ಆ ಪಂಪಿಂದ ಬರತಕ್ಕಂತಹ ನೀರನ್ನು ಕುಡಿಯೋದಕ್ಕೂ ಸಹ ಎಷ್ಟು ಬೇಕೋ ಅಷ್ಟು ಕುಡಿಯೋದಕ್ಕೆ ನಾನು ಹೇಳ್ದಂಗೆ ಒಬ್ಬ ವ್ಯಕ್ತಿಗೆ ಎರಡು ಲೀಟರ್ ಕುಡಿಯೋದಕ್ಕೆ ಬೇಕು ಮೂರು ಲೀಟರ್ ಅಡುಗೆಗೆ ಬೇಕು ಅದು ಬಾಯಿಯ ಮೂಲಕ ಹೋಗೋದು ಅದು ಪರಿಶುದ್ಧವಾಗಿರಬೇಕು ಅದಕ್ಕೆ ಈ ರೀತಿಯ ಫಿಲ್ಟ್ರನ್ನ ಉಪಯೋಗಿಸಿಕೊಂಡು ಮಿಕ್ಕಿದ್ದೆಲ್ಲ ಅದಕ್ಕೂ ನಾರ್ಮಲ್ ಫಿಲ್ಟ್ರ್ ಏನಿದೆ ಅದರಲ್ಲಿ ಸಸ್ಪೆಂಡೆಡ್ ಪಾರ್ಟಿಕಲ್ಸ್ ಅಂದರೆ ಬಗ್ಗಡ ಇಲ್ಲದೇ ಇರುವಂತಹ ನೀರನ್ನು ಬಟ್ಟೆ ಒಗೆಯೋದಕ್ಕೆ ಟಾಯ್ಲೆಟ್ಗೆ ಮನೆ ಒರೆಸೋದಕ್ಕೆ ಅದಕ್ಕೆಲ್ಲ ಅದು ಉಪಯೋಗಿಸ್ಕೋಬೋದು ಅತಿ ಕಡಿಮೆ ವೆಚ್ಚದಲ್ಲಿ ಮಳೆಯ ನೀರನ್ನು ಶುದ್ಧೀಕರಿಸುವ ಫಿಲ್ಟರ್ ತಯಾರಿಸಿ ಅಳವಡಿಸುವುದಾಗಿ ಇಂಜಿನಿಯರ್ ಕಾರ್ತಿಕ್ ತಿಳಿಸುತ್ತಾರೆ ಮಳೆ ನೀರು ಫಿಲ್ಟರ್ ಅನ್ನು ನಾವು ಮಾಡೋದ್ರಿಂದ ಅತಿ ಕಮ್ಮಿ ಬೆಲೆಯಲ್ಲಿ ನಾವು ಉತ್ತಮವಾದ ಮಳೆ ನೀರನ್ನು ಸಂಗ್ರಹಣೆ ಮಾಡಿ ಆ ನೀರನ್ನು ನಮ್ಮ ದಿನನಿತ್ಯದ ಉಪಯೋಗಕ್ಕಾಗಿ ಉಪಯೋಗಿಸ್ಬೋದು ಅದೇ ನೀರನ್ನು ಕೂಡ ಇದೆ ಇನ್ನೊಂದು ಫಿಲ್ಟರ್ ಡ್ರಿಂಕಿಂಗ್ ಫಿಲ್ಟರ್ ಅಂತಂದು ಇದನ್ನು ಅತಿ ಕಡಿಮೆ ಬೆಲೆಯಲ್ಲಿ ಮಾಡಿ ಈ ನೀರು ಫಿಲ್ಟರ್ ಕುಡಿಯೋ ನೀರಿಗೆ ಉಪಯೋಗಿಸಬಹುದು ನೀರು ಜೀವ ನೀರಿಗೆ ನಾವು ಗೌರವ ತೋರಬೇಕು ಎನ್ನುವ ಕಿಕ್ಕೇರಿ ರಮೇಶ್ ಮುಂದಿನ ಪೀಳಿಗೆಗೂ ಶುದ್ಧ ನೀರು ಉಳಿಸುವ ಜವಾಬ್ದಾರಿ ನಮಗಿದೆ ಎನ್ನುತ್ತಾರೆ ಕುಡಿಯುವುದಕ್ಕೆ ಯೋಗ್ಯವಾದ ನೀರು ಕಡಿಮೆ ಆಗ್ತಾ ಇದೆ ಹೊರತು ನೀರಿನ ಪ್ರಮಾಣ ಕಡಿಮೆ ಆಗಿಲ್ಲ ಸೊ ಹಾಗಾಗಿ ನಾವು ನೀರನ್ನ ದ ಭಾಳಷ್ಟು ಕಲುಷಿತಗೊಳಿಸ್ತಾ ಅದರಿಂದ ದೂರ ಇರೋಣ ನೀರನ್ನು ಶುದ್ಧವಾಗಿ ಇಟ್ಕೊಳ್ಳೋಣ ನೀರಿನ ಮೂಲಗಳನ್ನು ಶುದ್ಧವಾಗಿ ಇಟ್ಕೊಳ್ಳೋಣ ಮನೆ ಮಟ್ಟದಲ್ಲೇ ಅದು ಡಿಸೆಂಟ್ರಲೈಸ್ ವಿಕೇಂದ್ರೀಕೃತವಾಗಿ ನಾವು ನೀರನ್ನು ಸಂಗ್ರಹ ಮಾಡಿದ್ರೆ ಎಲ್ಲರಿಗೂ ಒಳ್ಳೇದಾಗತ್ತೆ ಮಳೆ ನೀರು ಕೊಯ್ಲಿನ ಜೊತೆಗೆ ತಮ್ಮ ಮನೆಯ ಮೇಲೆ ಮೂರು ಸೌರ ಫಲಕ ಅಳವಡಿಸಿರುವ ಕಿಕ್ಕೇರಿ ರಮೇಶ್ ಒಂದು ಕಿಲೋವ್ಯಾಟ್ ವಿದ್ಯುತ್ ಉತ್ಪಾದನೆ ಮಾಡುತ್ತಾರೆ ಇದರಿಂದ ವಿದ್ಯುತ್ ದೀಪ ಫ್ಯಾನ್ ಕಂಪ್ಯೂಟರ್ ನೀರಿನ ಪಂಪ್ ಎಲ್ಲವೂ ಶೇಕಡ ಎಂಬತ್ತರಷ್ಟು ಸೌರ ವಿದ್ಯುತ್ನಿಂದಲೇ ಕಾರ್ಯನಿರ್ವಹಿಸುವಂತೆ ಮಾಡಿ ನಿರಂತರ ವಿದ್ಯುತ್ ಪಡೆಯುತ್ತಿದ್ದಾರೆ ನಮ್ಮ ಕರೆಂಟ್ ಸಾಕಷ್ಟು ಮಟ್ಟಿಗೆ ತಕ್ಕ ಮಟ್ಟಿಗೆ ನಾವು ಉತ್ಪಾದನೆ ಮಾಡಿಕೊಂಡ್ರೆ ದೇಶದ ಮೇಲೆ ಒಂದು ಸ್ವಲ್ಪ ಹೊರೆ ಕಡಿಮೆ ಆಗಬಹುದೇನು ನಿವೃತ್ತ ಬ್ಯಾಂಕ್ ಸಿಬ್ಬಂದಿ ಗುರುರಾಜ್ ಕಿಕ್ಕೇರಿ ರಮೇಶ್ ಅವರ ನೆರವಿನಿಂದ ತಮ್ಮ ಮನೆಯಲ್ಲೂ ಒಂದು ಕಿಲೋವ್ಯಾಟ್ ಸೌರ ವಿದ್ಯುತ್ ತಯಾರಿಸುತ್ತಿದ್ದು ತಮ್ಮ ಈ ವಾಹನದ ಬ್ಯಾಟರಿಯನ್ನು ಕೂಡ ಈ ವಿದ್ಯುತ್ನಿಂದಲೇ ಚಾರ್ಜ್ ಮಾಡುವುದಾಗಿ ಹೇಳುತ್ತಾರೆ ಒಂದು ಕಿಲೋ ಬ್ಯಾಟ್ ನಾವು ಹ್ಯಾವ್ ಅಪ್ಗ್ರೇಡ್ ಇಟ್ಟು ಐದು ಕಿಲೋ ಬ್ಯಾಟ್ಗೆ ಅಪ್ಗ್ರೇಡ್ ಮಾಡಿದ್ದೀನಿ ನಾನು ಬ್ಯಾಟರಿ ಹಾಕ್ಕೊಂಡು ನಾ ಇಲ್ಲೇನು ಪ್ರೊಡ್ಯೂಸ್ ಆಗುತ್ತೆ ಅದನ್ನ ನಮ್ಮ ಮನೆಗೆ ಯೂಸ್ ಮಾಡ್ತಿದ್ದೀನಿ ನನ್ನ ಎಲೆಕ್ಟ್ರಿಕ್ ಬಿಲ್ ನಾಲ್ಕೂವರೆ ಐದು ಸಾವಿರ ಬರೋದು ಇವರಿಗೆ ಒಂದು ಸಾವಿರ ತನಕ ಬರ್ತಾ ಇದೆ ಅದರಲ್ಲಿ ಎಲೆಕ್ಟ್ರಿಕ್ ಕಾರು ಚಾರ್ಜಿಂಗ್ ಸೇರಿಕೊಂಡಿದೆ ನನ್ನ ಪೆಟ್ರೋಲ್ ಡೀಸೆಲ್ ಖರ್ಚು ಕಮ್ಮಿ ಆಗಿದೆ ಸೋಲಾರ್ ಪವರಲ್ಲೇ ನನ್ನ ಕಾರು ಚಾರ್ಜ್ ಆಗ್ತಾ ಇದೆ ಮೂರು ಯೂನಿಟ್ ಪ್ರೊಡ್ಯೂಸ್ ಆದರೆ ಒಂದು ಯೂನಿಟ್ ವಿಲ್ ಗೋ ಫಾರ್ ದಿ ಬ್ಯಾಟ್ರಿ ಚಾರ್ಜಿಂಗ್ಗೆ ಇನ್ನೆರಡು ಯೂನಿಟ್ ಯೂಸ್ ಆಗ್ತಾ ಇರುತ್ತೆ ಬ್ಯಾಟ್ರಿ ಫುಲ್ ಚಾರ್ಜ್ ಆದಮೇಲೆ ಪೂರ್ತಿ ಕರೆಂಟು ಮನೇಲಿ ಉಪಯೋಗಿಸ್ಕೋಬೋದು ತುಂಬ ಬೆನಿಫಿಟ್ ಆಗುತ್ತೆ ಎಲ್ಲ ಕೆಲಸ ಅದರಲ್ಲೇ ಮಾಡ್ತಾಯಿದ್ದೀವಿ ವಾಷಿಂಗ್ ಮಿಷಿನ್ನು ಎಲ್ಲ ಅದರಲ್ಲೇ ರನ್ ಆಗ್ತಾಯಿದೆ ಎಲೆಕ್ಟ್ರಿಕ್ ಸೋಲಾರ್ ಚಾರ್ಜ್ ಆಗಿರುತ್ತೆ ಅದರಲ್ಲೇ ಎಲ್ಲ ಕಡೆ ರೂಮ್ಗಳಿಗೆಲ್ಲ ಕರೆಂಟು ಲೈಟಿಂಗು ಬರುತ್ತೆ ಚೆನ್ನಾಗಿದೆ ಲೈಟ್ ಬಿಲ್ಲು ಕಮ್ಮಿ ಬರ್ತಾ ಇದೆ ಎಲ್ಲರೂ ಮಾಡಬಹುದು ಇದನ್ನು ಡಾಕ್ಟರ್ ಶುಭಶ್ರೀ ತಮ್ಮ ನೂತನ ಗೃಹದಲ್ಲಿ ಪ್ರಕೃತಿ ಪರಿಸರ ಉಳಿಸುವ ಉದ್ದೇಶದಿಂದ ನೀರು ಉಳಿಸಲು ಮಳೆ ನೀರು ಕೊಯ್ಲು ವ್ಯವಸ್ಥೆ ಮಾಡಿದ್ದು ಮನೆ ಬಳಕೆಯ ತ್ಯಾಜ್ಯ ನೀರನ್ನು ಮತ್ತೆ ಸಂಸ್ಕರಿಸಿ ಕೈತೋಟಕ್ಕೆ ನೀರುಣಿಸುವುದಾಗಿ ಹೇಳುತ್ತಾರೆ ಮಳೆ ನೀರು ಮತ್ತೆ ನಾವು ಬಟ್ಟೆಗೆ ಪಾತ್ರೆಗೆ ಏನೇನು ನೀರು ಉಪಯೋಗಿಸ್ತೀವಿ ಅದನ್ನು ಮತ್ತೆ ಅದನ್ನು ಫಿಲ್ಟರ್ ಮಾಡಿ ಗಿಡಗಳಿಗೆ ಮತ್ತೆ ವಾ ಕಾರ್ ವಾಶ್ ಮತ್ತು ಮನೆಯೆಲ್ಲ ಶುದ್ಧಿ ಮಾಡೋಕ್ಕೆ ನಾವು ನೀರು ಅದನ್ನೇ ಉಪಯೋಗಿಸ್ತಾ ಇದ್ದೀವಿ ಪರಿಸರಕ್ಕೆ ಪೂರಕವಾದ ಜೀವನ ಪ್ರತಿಯೊಬ್ಬ ವ್ಯಕ್ತಿಗೂ ಬಹಳ ಮುಖ್ಯ ಇವತ್ತು ಪರಿಸರಕ್ಕೆ ಪೂರಕವಾಗಿ ನಾವು ಬದುಕನ್ನು ಮಾಡಬೇಕು ಅನ್ನೋದು ನನ್ನ ಉದ್ದೇಶ ಒಟ್ಟಾರೆ ಎಲ್ಲರೂ ತಮ್ಮ ತಮ್ಮ ಮನೆಗಳಿಗೆ ಅವಶ್ಯಕವಾಗಿ ಬೇಕಾಗುವ ನೀರು ಹಾಗೂ ವಿದ್ಯುತ್ತನ್ನು ಸ್ವತಃ ತಾವೇ ಉತ್ಪಾದಿಸಿಕೊಂಡರೆ ಹಣದ ಉಳಿತಾಯ ಆಗುವುದಷ್ಟೇ ಅಲ್ಲ ನೀರಿನ ಹಾಹಾಕಾರವನ್ನು ತಪ್ಪಿಸಬಹುದು ವಿದ್ಯುತ್ ಕ್ಷಾಮಕ್ಕೂ ಪರಿಹಾರ ನೀಡಬಹುದು ಅಲ್ಲವೇ